ನಮಸ್ಕಾರ ಸ್ನೇಹಿತರೆ, ತಾಯಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರಿಗೆ ಮಾಟ ಮಂತ್ರ ಇತ್ಯಾದಿ ಮಾಡಿಸಲಾಗುತ್ತೆ, ಆ ಮಾಡಿಸಿರ್ತಕ್ಕಂಥ ವ್ಯಕ್ತಿ ಯಾರಿರ್ತಾರೆ ಅವ್ರಿಗೆ ಜನ್ಮಜಾತಕ ದೋಷ ಇದ್ದರೆ ಆ ಒಂದು ದೋಷ ಪತ್ತೆ ಆಗುತ್ತಾ? ತಾಂತ್ರಿಕ ಮಾಂತ್ರಿಕ ಕಾರ್ಯಗಳನ್ನು ಮಾಡೋದೇನೋ ಒಬ್ಬ ಮನುಷ್ಯನನ್ನು ಹಾಳು ಮಾಡಲಿಕ್ಕೆ, ತಡೆಗಟ್ಟಲಿಕ್ಕೆ, ಕೆಲಸದಿಂದ ತೆಗೀಲಿಕ್ಕೆ, ಮದುವೆ ಆಗಬಾರ್ದಂತ, ಮಕ್ಕಳಾಗಬಾರ್ದು ಅಂತ, ಮನೆ ಕಟ್ಟಬಾರ್ದಂತ, ಬಿಸ್ನೆಸ್ ಮಾಡಬಾರ್ದಂತ, ವಿದ್ಯಾಭ್ಯಾಸ ಯಶಸ್ಸಾಗಬಾರ್ದು ಅಂತ, ಹಾಗೇ ಜ್ಞಾನ ಹೆಚ್ಚಾಗಬಾರ್ದು, ಬುದ್ಧಿ ತಿಳುವಳಿಕೆ ಆಗಬಾರ್ದು, ಹಣಕಾಸು ಕೈಗೂಡಬಾರ್ದು, ಅಧಿಕಾರಕ್ಕೆ ಕೂರಬಾರ್ದು ಅಥವಾ ಅಧಿಕಾರದಿಂದ ಇಳಿಸ್ಬೇಕು, ಈ ರೀತಿಯಾಗಿ ಬುದ್ಧಿ ಹಾಳಾಗಲಿ, ದೇವರು ಅವ್ರ ಮನೆ ದೇವರು ಕೋಪಗೊಳ್ಳಲಿ, ಈ ರೀತಿಯಾಗಿ ಹಲವು ಕಾರಣಕ್ಕೆ ಮಾಟ ಮಂತ್ರ ತಾಂತ್ರಿಕ ಕಾರ್ಯಾದಿಗಳನ್ನು ಮಾಡ್ತಾರೆ. ಈಗ ಸಂಸಾರವನ್ನು ದೂರ ಮಾಡ್ತಕ್ಕಂಥದ್ದು ಅಂದರೆ ಗಂಡ ಹೆಂಡತಿ ದೂರ ಮಾಡೋದು, ಪ್ರೀತಿಸೋರನ್ನ ದೂರ ಮಾಡೋದು, ಅಕ್ಕ ತಂಗಿಯರನ್ನ ದೂರ ಮಾಡೋದು, ಅಣ್ಣ ತಮ್ಮದಿರನ್ನ ದೂರ ಮಾಡೋದು, ಕುಟುಂಬ ಕುಟುಂಬಗಳನ್ನು ದೂರ ಮಾಡೋದು, ಗ್ರಾಮದಲ್ಲಿ ಇರ್ತಕ್ಕಂಥವ್ರನ್ನ ದೂರ ಮಾಡೋದು, ಪಟ್ಟಣದಲ್ಲಿ ಇರ್ತಕ್ಕಂಥವ್ರನ್ನ ದೂರ ಮಾಡೋದು, ಸ್ನೇಹಿತರನ್ನು ದೂರ ಮಾಡೋದು, ಎಷ್ಟೆಷ್ಟು ದೂರ ಮಾಡೋದು, ಈ ಥರ ಸಮಸ್ಯೆಗಳನ್ನು ಉಂಟು ಮಾಡೋದು ಮಾಡೋದಿಲ್ಲ. ಇಂಥ ತಾಂತ್ರಿಕ ಕ್ರಿಯಾದಿಗಳು ಯಾವುದೇ ಕಾರಣಕ್ಕೆ ಜರುಗಿದರು, ನಾನು ಈಗೇನು ವಿಷಯಗಳನ್ನು ಹೇಳಿದೆ ಅದಕ್ಕೂ ಮಿಗಿಲಾಗಿ ಸಾಕಷ್ಟು ಅಂಶಗಳಿದ್ದಾವೆ. ಒಂದು ಭೂಮಿ ಕಬಳಿಸೋದಕ್ಕಾಗಿರ್ಬೋದು, ಹಣ ತಗೊಳ್ಳೋಕ್ಕಾಗಿರ್ಬೋದು, ಒಡವೆ ತಗೊಳ್ಲಿಕ್ಕಾಗಿರ್ಬೋದು, ಅವ್ರ ಸ್ವಾರ್ಥಕ್ಕಾಗಿರ್ಬೋದು, ಅವ್ರ ಮನೇನ ಕಬ್ಜೆ ತಗೊಳ್ಳಿಕ್ಕೆ, ಅಲ್ಲಿನ ಜನಗಳನ್ನು ಕಬ್ಜೆಗೆ ತಗೊಳ್ಳಿಕ್ಕೆ, ಎಷ್ಟೆಷ್ಟು ಕಾರಣಕ್ಕೆ ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳನ್ನು ಮಾಡ್ತಾರೆ. ನಿಧಿಗೆ ಅಂತ ಮಾಡ್ತಾರೆ, ಏನೇನಕ್ಕೂ ಕಾರಣಕ್ಕೆ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳನ್ನು ಮಾಟಮಂತ್ರ ಅಂತ ನಾವೇನು ಕರಿತೇವೆ ಅದನ್ನು ಮಾಡ್ತಾರೆ. ಈ ರೀತಿಯಾಗಿ ಯಾವುದೇ ಕಾರಣಕ್ಕೆ ಯಾವುದೇ ಜನರಿಗೆ ಎಲ್ಲೇ ಆಗಿರಲಿ ಮಾಟಮಂತ್ರ ತಂತ್ರಮಂತ್ರ ಕ್ರಿಯೆ ಮಾಡಿದರೆ, ಅದು ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಯಾರಿಗೇ ಆಗಿರ್ಬೋದು, ಆ ಸಂದರ್ಭದಲ್ಲಿ ಮನುಷ್ಯರಿಗೆ ಇರ್ತಕ್ಕಂಥ ದೋಷ ಗೊತ್ತಾಗತ್ತಾ? ಆ ಮನುಷ್ಯಗೆ ಏನಿರುತ್ತೆ ಆ ದೋಷ ಗೊತ್ತಾಗತ್ತಾ? ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಈಗ ಯಾರು ತಾಂತ್ರಿಕ ಕಾರ್ಯವನ್ನು ಮಾಡ್ತಾನೆ ಅವನು ದೋಷ ಗೊತ್ತಾಗಲಿ ಅಂತ ಏನು ಮಾಡೋದಿಲ್ಲ, ಅಥವಾ ಆ ದೋಷ ಎಂಬತಕ್ಕಂಥದ್ದು ಏನಿದೆ ಅದ್ರ ಬಗ್ಗೆ ಅವನಿಗೆ ಮಾಹಿತಿ ಕೂಡ ಸರಿ ಗೊತ್ತಿರೋದಿಲ್ಲ. ಎಷ್ಟೋ ಜನ ಅಂತ ತಿಳುವಳಿಕೆ ಇರ್ತಕ್ಕಂಥವ್ರು ಈ ಥರದ ಅವರಿಗೆ ತೊಂದರೆ ಕೊಡ್ತಕ್ಕಂಥದ್ದು, ನನಗೆ ಕರ್ಮಫಲ ಅಶುದ್ಧ ಆಗ್ತವೆ, ಇದೆಲ್ಲ ಜ್ಞಾನ ಇರುತ್ತೆ. ಒಬ್ರಿಗೆ ತೊಂದರೆ ಕೊಡೋದು ಮಾಡ್ಲಿಕ್ಕೆ ಹೋಗೋದಿಲ್ಲ, ಕರ್ಮಫಲ ಅಶುದ್ಧ ಆಗ್ತಾವೆ, ನನಗೆ ನಾಳೆ ದಿವಸ ನನಗೆ ಬಾಧೆ ಆಗುತ್ತೆ, ಯಾರು ಕೂಡ ಬಾಧೆ ಆಗುತ್ತೆ ಅಂತ ತಿಳಿದಿದ್ರೆ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳನ್ನು ಮಾಡೋದಿಲ್ಲ. ಈಗ ಯಾರು ಮಾಡ್ತಾರೆ ಅವ್ರಿಗೆ ಬುದ್ಧಿ ತಿಳುವಳಿಕೆ ಕಡಿಮೆ ಇರುತ್ತೆ, ಜ್ಞಾನ ಕಡಿಮೆ ಇರುತ್ತೆ, ಕರ್ಮಫಲದ ಬಗ್ಗೆ ಜ್ಞಾನದ ಕಡಿಮೆ ಇರುತ್ತೆ, ಭಗವದ್ಗೀತೆಯ ಆ ವಿಷಯಗಳೇನಿರುತ್ತೆ ಆ ವಿಷಯಗಳ ಬಗ್ಗೆ ಗಮನ ಇರೋದಿಲ್ಲ, ಗೊತ್ತಿರೋದಿಲ್ಲ, ಆ ತಿಳುವಳಿಕೆ ಇರೋದಿಲ್ಲ, ದೈವಿಕ ಜ್ಞಾನ ಸಂಪತ್ತು ಎಂಬತಕ್ಕಂಥದ್ದೇನಿದೆ ಅದ್ರ ಬಗ್ಗೆ ತಿಳಿವು ಅರಿವು ಇರೋದಿಲ್ಲ. ಈ ಸಂದರ್ಭದಲ್ಲಿ ಅಂಥ ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಾರೆ. ಹಾಗಿದ್ಮೇಲೆ ಒಬ್ಬ ಮನುಷ್ಯನಿಗೆ ಇರ್ತಕ್ಕಂಥ ದೋಷಗಳು ಫೈಂಡ್ ಔಟ್ ಆಗುತ್ತಾ, ಆ ಮನುಷ್ಯರಿಗೆ ಗೊತ್ತಾಗುತ್ತಾ, ಅದ್ರ ಬಗ್ಗೆ ತಿಳುವಳಿಕೆ ಏನು ತಾಂತ್ರಿಕ ಮಾಂತ್ರಿಕನಿಗೆ ಇರೋದಿಲ್ಲ.
ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಮನುಷ್ಯನ ಒಬ್ಬ ತಾಂತ್ರಿಕ ಆಗಿರ್ಬೋದು, ತಾಂತ್ರಿಕನಿಗೆ ಹೇಳಿ ಕಾರ್ಯವನ್ನು ಮಾಡಿಸ್ತಕ್ಕಂಥವ್ರಾಗಿರ್ಬೋದು. ಅವ್ರು ಯಾವ ಉದ್ದೇಶಕ್ಕೆ ಮಾಡ್ತಾರೆ? ಒಬ್ಬ ಮನುಷ್ಯನ ನಾನು ನಾನು ಮೊದಲೇ ಹೇಳ್ದಲ್ಲ ಅಂಥದ್ದು ಯಾವುದೋ ಒಂದು ಕಾರಣಕ್ಕೆ ಯಾರ ಮೇಲೆ ಪ್ರಯೋಗ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಈಗ ಒಂದು ವೇಳೆ ಮನುಷ್ಯನಲ್ಲಿ ದೋಷ ಆಯಿತು, ಆ ಸಂದರ್ಭದಲ್ಲಿ ಗಮನಿಸಿದಂಥ ಪಕ್ಷದಲ್ಲಿ ಮ್ಯಾಕ್ಸಿಮಮ್ ತಾಂತ್ರಿಕರು ಯಾರಿರ್ತಾರೆ ಅವ್ರು ಸ್ವಲ್ಪ ತಿಳುವಳಿಕೆ ಇರ್ತಕ್ಕಂಥವ್ರಾದರೆ ಅವ್ರಿಗೆ ತೊಂದರೆ ಕೊಟ್ಟು ತೊಂದರೆ ಕೊಟ್ಟು, ತಿಳುವಳಿಕೆ ಅಂದರೆ ಸಕಾರಾತ್ಮಕ ಅಲ್ಲ, ಒಬ್ಬರಿಗೆ ತೊಂದರೆ ಕೊಟ್ಟು ಒಬ್ರು ತೊಂದರೆ ಕೊಟ್ಟು ಫೇಲ್ಯೂರ್ ಆಗಿದ್ದರೆ, ವಿಫಲರಾಗಿದ್ದರೆ, ಹಾನಿಗೊಳಗಾಗಿದ್ದರೆ, ಚಿಕ್ಕ ಪುಟ್ಟ ಸಮಸ್ಯೆಗಳಿಗೊಳಗಾಗಿದ್ರು ಅಥವಾ ಯಾವ್ದಾದ್ರು ಒಂದು ದೊಡ್ಡ ಸಮಸ್ಯೆಗೊಳಗಾಗಿದ್ರು ಅಂತ ಇಟ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಇಂಥ ಸಮಸ್ಯೆಗಳು ಬರಬಾರ್ದು, ಆ ಕೆಲಸ ಯಶಸ್ಸಾಗಬೇಕಂದ್ರೆ ಏನು ಮಾಡಬೇಕು, ನನ್ನಿಂದ ಏನು ತಪ್ಪಾಯಿತು, ಈ ಥರ ಎಲ್ಲ ಕೂಡ ತಿದ್ಕೋತಾರೆ. ನಂತರದಲ್ಲಿ ಹಾನಿ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಆ ರೀತಿಯಾಗಿರ್ತಕ್ಕಂಥವ್ರು ಏನು ಮಾಡ್ತಾರೆ, ಯಾವ ಮನುಷ್ಯ ಇರ್ತಾನೆ, ಮನುಷ್ಯನಿಗೆ ತೊಂದರೆ ಕೊಡಬೇಕು, ಅವ್ರ ಕುಟುಂಬದವ್ರಿಗೆ ತೊಂದರೆ ಕೊಡಬೇಕು, ಅವ್ರ ಮನೆಯಲ್ಲಿ ಶಾಪ ಪಾಪ ಏನಾದರೂ ಇದೆಯಾ, ಆ ಜ್ಯೋತಕ ಜಾತಕದಲ್ಲಿ ದೋಷಗಳೇನಾದರೂ ಇದೆಯಾ, ಇದನ್ನು ಮೊದಲು ಹುಡುಕ್ತಾನೆ. ಯಾರೋ ಒಬ್ಬ ತಾಂತ್ರಿಕನಾಗಿರ್ತಕ್ಕಂಥವನು ಅವನೇನು ವಿಫಲನಾಗಿರ್ತಾನೆ, ಹಾನಿಗೊಳಗಾಗಿರ್ತಾನೆ, ಕೆಲಸ ಮಾಡ್ಲಿಕ್ಕೆ ಬರುತ್ತೆ ಅವನಿಗೊಬ್ರಿಗೆ ತೊಂದರೆ ಕೊಡಲಿಕ್ಕೆ, ಅಂಥವನೇನು ಮಾಡ್ತಾನೆ, ಮೊದಲು ಜಾತಕ ಪರಿಶೀಲನೆ ಮಾಡ್ತಾನೆ. ಈ ಟೈಮಲ್ಲಿ ಯಾವ ಗ್ರಹಗತಿಗಳು ಹೇಗಿದ್ದಾವೆ, ದೆಸೆ ಹೇಗಿದ್ದಾವೆ, ಇಂಥ ಸಂದರ್ಭದಲ್ಲಿ ಕರ್ಮ ಲೆಕ್ಕಾಚಾರ ಹೇಗಾಗುತ್ತೆ, ಅವರು ಎಷ್ಟು ವಿದ್ಯಾಭ್ಯಾಸ ಓದಿದ್ದಾರೆ, ಅವರು ಓದಿಲ್ಲ, ಅವ್ರಿಗೆ ಎಷ್ಟು ಜನ ಜೊತೆಗಿದ್ದಾರೆ, ಅವ್ರು ಎಷ್ಟು ಜನ ಜೊತೆಗಿಲ್ಲ, ಅವ್ರು ಶಾರೀರಿಕವಾಗಿ ಹೇಗಿದ್ದಾರೆ, ಮಾನಸಿಕವಾಗಿ ಹೇಗಿದ್ದಾರೆ, ಅವರ ಸಮಾಜದಲ್ಲಿ ಅವರ ಕೀರ್ತಿ ಸ್ಥಾನಮಾನ ಹೇಗಿದೆ, ಇದೆಲ್ಲವನ್ನು ಕೂಡ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಪಡ್ಕೋತಾನೆ. ಈ ಪಡ್ಕೊಂಡ ನಂತರ ಕಾರ್ಯವನ್ನು ಮಾಡ್ತಾನೆ. ಆದರೆ ಮನುಷ್ಯನಲ್ಲಿ ದೋಷ ಇರ್ತಕ್ಕಂಥದ್ರ ಬಗ್ಗೆ ಮ್ಯಾಕ್ಸಿಮಮ್ ಗೊತ್ತಾಗೋದಿಲ್ಲ. ಗೊತ್ತಾದಂತಹ ಪಕ್ಷದಲ್ಲೂ ಕೂಡ ಅದಕ್ಕೆ ಪರಿಹಾರ ಮಾಡ್ಕೊಂಡಿರ್ತಾರೆ. ಏನು ತಾಂತ್ರಿಕನಿಗೆ ಹೇಳಲಿಕ್ಕೆ ಹೋಗ್ತಾರಾ, ತಂತ್ರ ಮಂತ್ರ ಯಾರು ಮಾಡಿಸ್ಲಿಕ್ಕೆ ಹೋಗಿರ್ತಾರ ಅವ್ರಿಗೆ ಹೇಳಲಿಕ್ಕೆ ಹೋಗಿರ್ತಾರ. ದೋಷ ಅಂತ ಜಾತಕದಲ್ಲಿ ಕಂಡು ಬಂದರೂ ಕೂಡ ಅದಕ್ಕೆ ಪರಿಹಾರ ಮಾಡ್ಕೊಂಡಿದ್ರೆ ಅದರಲ್ಲಿ ಇಲ್ಲಿ ಪರಿಹಾರ ಮಾಡ್ಕೊಳ್ಳಲಾಗಿದೆ ಅಂತ ಏನು ಪ್ರಕಟ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಅನ್ಯ ಗ್ರಹಗಳ ಒಂದು ಸ್ಥಿತಿಗತಿಗಳನ್ನು ನೋಡಿದಂಥ ಪಕ್ಷದಲ್ಲಿ ಹಾಂ ಇಂತಹ ಒಂದು ಬಲ ಸಿಗುತ್ತೆ, ಈ ಥರ ಕಾರ್ಯಗಳು ಅನುಕೂಲ ಆಗುತ್ತೆ, ಈ ರೀತಿಯಾಗಿ ಅಲ್ಲಿ ಜಾತಕ ತೋರ್ಪಡಿಸುತ್ತೆ. ಹಾಗಿದ್ದಂಥ ಸಂದರ್ಭದಲ್ಲಿ ಈ ತಂತ್ರಮಂತ್ರ ಕಾರ್ಯಗಳನ್ನೇ ಏನು ಮಾಡ್ತಾನೆ ಮಾಂತ್ರಿಕ, ಅಂಥ ಸಂದರ್ಭದಲ್ಲಿ ದೋಷಗಳು ಪತ್ತೆ ಆಗುತ್ತೆ ಅಂದರೆ ಹೌದು, ದೋಷಗಳು ಪತ್ತೆ ಆಗುತ್ತೆ. ಯಾರಿಗೆ ಪತ್ತೆ ಆಗುತ್ತೆ? ಯಾವೊಬ್ಬ ಮನುಷ್ಯನ ಮೇಲೆ ತಾಂತ್ರಿಕ ಕ್ರಿಯಾದಿಗಳನ್ನು ಜರುಗಿಸಲಾಗಿರುತ್ತೆ. ಮಕ್ಕಳು, ದೊಡ್ಡವರು, ಸ್ತ್ರೀ ಪುರುಷರು, ಮುದುಕರು ಯಾರೇ ಆಗಿರ್ಬೋದು, ಕುಟುಂಬದವರು ಯಾರೇ ಆಗಿರ್ಬೋದು, ಅವ್ರ ಮೇಲೆ ಏನು ತಾಂತ್ರಿಕ ಕ್ರಿಯಾದಿಗಳನ್ನು ಜರುಗಿಸಲಾಗತ್ತೆ ಅಂಥ ಸಂದರ್ಭದಲ್ಲಿ ದೋಷಗಳ ಆತ್ಮಗಳು ಎಂಬತಕ್ಕಂಥದ್ದೇನಿದೆ, ದೋಷ ಎಂಬತಕ್ಕಂಥದ್ದೇನಿದೆ ಅದು ಆತ್ಮದ ರೂಪದಲ್ಲೇ ಬರುತ್ತೆ. ಆತ್ಮ ಯಾಕೆ ಬರುತ್ತೆ ಅಂದರೆ ಪೂರ್ವ ಜನ್ಮದಲ್ಲಿ ನೀವು ಯಾರಿಗಾದ್ರು ತೊಂದರೆ ಕೊಟ್ಟಿದ್ರೆ, ಬಾಧೆ ಕೊಟ್ಟಿದ್ರೆ, ಇನ್ನೊಬ್ರದ ಆಸ್ತಿ, ಹಣ, ಹೆಣ್ಣು, ಹೊನ್ನು, ಮಣ್ಣು ಕಬಳಿಸಿದ್ರೆ, ತೊಂದರೆ ಮಾಡಿದರೆ, ಅಥವಾ ನೀವು ಯಾರ್ದಾರು ಋಣ ತಿಂದಿದ್ರೆ, ಏನಾದರೂ ಸಮಸ್ಯೆ ಉಂಟು ಮಾಡಿದರೆ, ಯಾರು ತಿಂತಕ್ಕಂಥ ಆಹಾರ ಕಿತ್ಕೊಂಡಿದ್ರೆ, ಬಟ್ಟೆ ಕಿತ್ಕೊಂಡಿದ್ರೆ, ವಸತಿ ಕಿತ್ಕೊಂಡಿದ್ರೆ, ಅವ್ರ ಜೀವನದ ನಲಿವು ಕಿತ್ಕೊಂಡಿದ್ರೆ, ಸಂಸಾರನ ಹಾಳು ಮಾಡಿದರೆ, ಇತ್ಯಾದಿ ಕಾರ್ಯಗಳೆಲ್ಲ ಏನಿರ್ತಾವೆ, ಇಂಥದ್ದೇನಾದರೂ ಹಾಳು ಮಾಡಿದರೆ ಆ ಮನುಷ್ಯ ಆತ್ಮದ ರೂಪದಲ್ಲಿ ಅವರು ನಿಂಬಾಲಿಸ್ಕೊಂಡು ಬರುತ್ತೆ. ಏನಕ್ಕೆ ತೊಂದರೆ ಕೊಡಲಿಕ್ಕೆ? ನೀವು ತೊಂದರೆ ಕೊಟ್ಟಿರ್ತೀರಲ್ವ, ಅದನ್ನು ತೀರಿಸ್ಕೊಳ್ಳಿಕ್ಕೋಸ್ಕರ ಬರ್ತಾರೆ. ಹಾಗಿದ್ದಾಗಲೇ ಅದು ಏನು ಅದೇನಂತ ಕಂಡು ಬರುತ್ತೆ ಜಾತಕದಲ್ಲಿ? ದೋಷ ಅಂತ ಕಂಡು ಬರುತ್ತೆ. ಯಾರು ಪೂರ್ವಜನ್ಮದಲ್ಲಿ ಋಣಬಾಧೆಯನ್ನು ತಂದಿದ್ದಾರೆ, ಅದು ಸಮಸ್ಯೆ ಅನುಭವಿಸ್ಲಿಕ್ಕೆ ಆಗಿರ್ಬೋದು ಅಥವಾ ಇನ್ನೊಬ್ಬರ ಋಣವನ್ನು ತೀರಿಸ್ಲಿಕ್ಕೆ ಆಗಿರ್ಬೋದು. ಈಗ ಅನುಕೂಲ ಪಡೆದಿರ್ತಾರೆ ಹಿಂದಿನ ಜನ್ಮದಲ್ಲಿ. ಯಾರೊಬ್ರು ತಂದೆ ತಾಯಿ ಮಕ್ಕಳನ್ನ ಸಾಕಿ ಚೆನ್ನಾಗಿ ಬೆಳೆಸಿ ಪಾಲನೆ ಪೋಷಣೆ ಮಾಡಿರ್ತಾರೆ. ಅವ್ರೇನು ಮಾಡ್ತಾರೆ, ಮತ್ತು ಮುಂದಿನ ಜನ್ಮದಲ್ಲಿ ಅವ್ರ ತಂದೆ ತಾಯಿ ಆಗಿ ಅವ್ ಮೊದಲು ತಂದೆ ತಾಯಿ ಯಾರಾಗಿದ್ರು ಅವ್ರ ಮಕ್ಕಳಾಗಿ ಹುಟ್ಟೋದು, ಅವ್ರಿಗೆ ಪಾಲನೆ ಪೋಷಣೆ ಮಾಡಬೇಕು. ಈ ರೀತಿಯ ಕರ್ಮದ ಲೆಕ್ಕಾಚಾರ ತಿರುವಳಿ ಎನ್ ಎಂಬತಕ್ಕಂಥದ್ದು ಆಗಲೇಬೇಕು. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಆ ಲೆಕ್ಕಾಚಾರಕ್ಕೋಸ್ಕರ ಬಂದಿರ್ತಾ, ಅದರಲ್ಲಿ ವಿಶೇಷವಾಗಿ ಸಕಾರಾತ್ಮಕ ಇದ್ದರೆ ಏನು ಸಮಸ್ಯೆ ಇಲ್ಲ, ಆದರೆ ನಕಾರಾತ್ಮಕ ಇದ್ದರೆ ದೋಷ ಅಂತ ಏನು ಹಾನಿ. ಅದರಲ್ಲಿ ದೋಷ ಏನು ಕಂಡು ಬರುತ್ತೆ? ಪೂರ್ವ ಜನ್ಮದಲ್ಲಿ ತಪ್ಪು ಮಾಡಿರೋದು, ಹಾನಿ ಮಾಡಿರೋದು, ಮಾಟ ಮಂತ್ರ ಮಾಡಿ ಆಗಲಿ ಒಬ್ರಿಗೆ ಹಾನಿ ಮಾಡಿರೋದು, ತಂತ್ರಮಂತ್ರ ಆಗಲಿ ಮಾಡಿಸಿ ಆಗಲಿ ತೊಂದರೆ ಕೊಟ್ಟಿರೋದು, ಅಥವಾ ತಾನೇ ಮಾಡಿರೋದು, ಇಂಥದ್ದೆಲ್ಲ ಸಮಸ್ಯೆಗಳೇನು ಬಂದಿರ್ತಾವೆ ಅವು ದೋಷಗಳ ರೂಪದಲ್ಲಿ ಬಂದಿರ್ತಾವೆ. ಅವುಗಳೇ ಈ ದೋಷ ಅಂದರೆ ಹೇಗೆ ಬರುತ್ತೆ? ಅದೇನು ಕೈಯಲ್ಲಿ ತಗೊಂಡು ಕಲ್ಲು ಹೊಡಿತೀವಲ್ಲ, ಆ ರೀತಿಗೆ ಕಲ್ಲು ಬರುತ್ತಾ, ಕಬ್ಬಣ ಬರುತ್ತಾ, ಅಥವಾ ಯಾವುದಾದ್ರೂ ಒಂದು ಇಟ್ಟಿಗೆ ಬರುತ್ತಾ, ತಲೆ ಕೆಚ್ಚುವಂಥದ್ದು ಅಥವಾ ಕಲ್ಲು ಕೆಚ್ಚುವಂಥದ್ದು, ಕಬ್ಬಣದಲ್ಲಿ ಹೊಡೆಯುವಂಥದ್ದು ಏನಾದ್ರು ದೋಷ ಅಂತ ಬರುತ್ತಾ? ಯಾರು ಬರೋರು ಯಾರು? ಯಾವ್ದಾದ್ರು ವಸ್ತುಗಳು ಬರ್ತಾವ? ಯಾವುದು ಬರೋದಿಲ್ಲ, ಯಾವ ವಸ್ತುಗಳು ಬರೋದಿಲ್ಲ. ದೋಷ ಅಂತ ಬಂದರೆ ಅದು ಆತ್ಮಗಳು. ಪೂರ್ವ ಜನ್ಮದಲ್ಲಿ ಯಾರಿಗೆ ತೊಂದರೆ ಕೊಟ್ಟಿರ್ತಾರೆ, ಈಗ ಅವ್ರಿಗೆ ದೇಹ ಇರೋದಿಲ್ಲ, ಅವ್ರ ಮೂರ್ತತ್ವದಲ್ಲಿ ಬಂದ್ಬಿಟ್ಟಿರ್ತಾರೆ. ಈ ಸಂದರ್ಭದಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನು? ಈ ರೀತಿಯಾಗಿ ದೇಹದಲ್ಲಿದ್ದಂಥ ಪಕ್ಷದಲ್ಲಿ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿದ್ರೆ ಅನ್ಯಾತ್ಮಗಳು ದಾಳಿ ಮಾಡ್ತಾವಲ್ವಾ? ಅನ್ಯಾತ್ಮಗಳು ದಾಳಿ ಮಾಡಿದ್ರೆ ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಜೀವಾತ್ಮ ಕೂಡ ವಿಚಲಿತ ಆಗುತ್ತೆ, ಮತ್ತು ದೋಷಗಳ ಕಾರಣದಿಂದ ತೊಂದರೆ ಕೊಡ್ಲಿಕ್ಕೆ ಬಂದಿರುತ್ತಲ್ವಾ, ಆ ಆತ್ಮ ಕೂಡ ವಿಚಲಿತವಾಗುತ್ತೆ. ವಿಚಲಿತವಾಗ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯನ ದೇಹದ ಸ್ವಂತ ದೇಹವನ್ನು ಪಡೆದಿರ್ತಕ್ಕಂಥ ಜೀವಾತ್ಮದ ಲಕ್ಷಣಗಳು ನಡೆನುಡಿ ಬೇರೆ ಆಗುತ್ತೆ. ದೋಷ ಇರ್ತಕ್ಕಂಥದ್ದು ಏನಾಗಿರುತ್ತೆ, ಅದು ಜೀವನ ಅನುಭವಿಸ್ಲಿಕ್ಕೆ ಬರೋದಿಲ್ಲ. ಆ ನಿದ್ದೆ ಮಾಡ್ತಕ್ಕಂಥದ್ದು ಅದರ ಸಮಯ ಬಂದಾಗ ಮಾತ್ರ ತೊಂದರೆ ಕೊಡಬೇಕು, ಅದ್ರ ಸಮಯ ಬಂದಾಗ ಮಾತ್ರ ಅದರ ಸೇಡನ್ನು ತೀರಿಸ್ಕೊಳ್ಳೋದು, ಇಂಥದ್ದೆಲ್ಲ ಕೂಡ ಇರುತ್ತೆ. ಹಾಗಿದ್ದಂಥ ಸಂದರ್ಭದಲ್ಲಿ ಅದೇನು ಮಾಡುತ್ತೆ, ಶರೀರದಲ್ಲಿ ಯಾವುದೋ ಒಂದು ಚಕ್ರದಲ್ಲಿ ಅಥವಾ ಆ ಕಡೆ ಈ ಕಡೆ ಎಲ್ಲಾದರೂ ಕೂಡ ಅದು ನಿದ್ದೆ ಮಾಡ್ತಕ್ಕಂಥದ್ದು ಅಥವಾ ಸುಷುಪ್ತಿ ಅವಸ್ಥೆ ಅಂತ ಏನು ಕರಿತೇವೆ, ಅಜಾಗೃತ ಸ್ಥಿತಿಯಲ್ಲಿರುತ್ತೆ. ಅದು ಸಮಯ ಬಂದಾಗ ಆ ಗ್ರಹಗತಿಗಳು ಬರ್ತಾರೆ, ವಕ್ರವಾಗಿದ್ದಾರೆ, ಈಗ ಸಾಡೆ ಸಾತಿ ನಡೀತೆ, ಪಂಚಮ ಶನಿ ನಡೀತೆ, ಆ ಅಷ್ಟಮ ಶನಿ ಇದೆ, ಅಥವಾ ಗ್ರಹಗಳು ದೃಷ್ಟಿ ಸರಿಯಾಗಿಲ್ಲ ಈ ಟೈಮಲ್ಲಿ, ಇಂಥ ಸಮಸ್ಯೆ ಆಗುತ್ತೆ ಹಾಗೆ ಅಂತೀರಲ್ಲ, ಆಗ ಅವರು ಅದನ್ನು ಎಚ್ಚರ ಮಾಡ್ತಾರೆ. ಯಾವ ದೋಷ ಇರುತ್ತೆ, ನಿನ್ನ ಟೈಮ್ ಬಂತು, ನೀನೇನು ಹಿಂದಿನ ಜನ್ಮದಲ್ಲಿ ಸಮಸ್ಯೆನ ಅನುಭವಿಸಿದ್ದೆ, ಈ ಸಮಸ್ಯೆನ ಈಗ ಇವನಿಗೆ ಕೊಡ್ಬೋದು, ಇವಳಿಗೆ ಕೊಡ್ಬೋದು ಅಂತ ಎಚ್ಚರ ಮಾಡ್ತಾರೆ ಆ ಗ್ರಹಗಳು ಬಂದಾಗ. ಆಗ ಎಚ್ಚರ ಆಗ್ತದೆ. ಅದು ಬಿಟ್ಟರೆ ಬೇರೆ ಸಮಯದಲ್ಲಿ ಅವು ಹಾನಿ ಮಾಡಲಿಕ್ಕೆ ಆಗೋದಿಲ್ಲ, ಅವಕಾಶ ಕೊಡೋದಿಲ್ಲ, ಗ್ರಹಗತಿಗಳು ಕೊಡೋದಿಲ್ಲ, ದೇವರು ಕೊಡೋದಿಲ್ಲ. ಹೀಗಿದ್ದಂಥ ಸಂದರ್ಭದಲ್ಲಿ ಯಾವಾಗ ತಾಂತ್ರಿಕ ಕ್ರಾಯ ಕಾರ್ಯಾದಿಗಳಾಗತ್ತೆ, ಆ ಮನುಷ್ಯನ ಜಾತಕದಲ್ಲಿ ಈಗಿನ ಸಮಯಕ್ಕೆ ದೆಸೆಗಳು ಚೆನ್ನಾಗಿಲ್ಲ, ಭುಕ್ತಿ ಚೆನ್ನಾಗಿಲ್ಲ, ಅಂತರ್ದಶೆ ಚೆನ್ನಾಗಿಲ್ಲ, ಗ್ರಹಗಳ ದೃಷ್ಟಿ ಚೆನ್ನಾಗಿಲ್ಲ, ದೋಷ ಇತ್ಯಾದಿಗಳಿದ್ದಾವೆ, ಅದು ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೊಂಡಿಲ್ಲ. ಇಂಥ ಸಂದರ್ಭ ಏನು ಗೊತ್ತಾಗುತ್ತೆ? ಮನುಷ್ಯ ಜೀವನ ನಡೆ ನುಡಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಅವ್ರ ದೋಷ ಪರಿಹಾರ ಮಾಡ್ಕೊಂಡಿದ್ದಾರೆ ಇಲ್ಲ ಅಂತ ನೋಡಿದ್ರೆ ಗೊತ್ತಾಗುತ್ತೆ. ಈ ಜ್ಞಾನ ಏನಾದರೂ ಅವನಿಗಿದ್ರೆ ತಾಂತ್ರಿಕನಿಗೆ, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ತಾಂತ್ರಿಕರು, ಆ ಜ್ಞಾನ ಇದ್ದಂಥ ಪಕ್ಷದಲ್ಲಿ ಏನು ಮಾಡ್ತಾರೆ, ಆತ್ಮದ ಹಾವಳಿಯನ್ನು ದಾಳಿ ಮಾಡ್ತಾರೆ. ನಿಮ್ಗೆ ಸಹಾಯ ಮಾಡೋರಿದ್ದಾರೋ ಹೋಗಿ ಅಂತ. ಹಾಗಾಗಿ ದೇಹದಲ್ಲಿ ಇರ್ತಕ್ಕಂಥ ಆತ್ಮಗಳು ಏನು ಮಾಡ್ತಾವೆ, ಅವು ಕೂಡ ಆ ತಾಂತ್ರಿಕ ಸಮಸ್ಯೆ ಬರುತ್ತೆ, ಅಥವಾ ಇವುಗಳು ಸೇಡನ್ನು ತೀರಿಸ್ಕೊಳ್ಳೋದು ಅಥವಾ ತೊಂದರೆ ಕೊಡೋದು ಸಂದರ್ಭ ಬಂದಾಗ ಇವು ಕೂಡ ತೊಂದರೆ ಕೊಡ್ತವೆ, ಅವು ಕೂಡ ತೊಂದರೆ ಕೊಡ್ತವೆ. ಇಂಥ ಸಂದರ್ಭದಲ್ಲಿ ನೀವು ದೇವ್ರ ಮೊರೆ ಹೋಗ್ತೀರಾ, ಪೂಜೆ ಕೈಂಕರ್ಯಗಳನ್ನು ಮಾಡ್ತೀರಾ, ಜಪತಪಗಳನ್ನು ಮಾಡ್ತೀರಾ, ಸಮಸ್ಯೆ ಹೆಚ್ಚಾದ ಸಂದರ್ಭದಲ್ಲಿ ಆಸ್ಪತ್ರೆಗೆ ಹೋಗ್ತೀರಾ, ಗುಣ ಆಗೋದಿಲ್ಲ, ಬೇರೆ ಕಡೆ ಹೋಗ್ತೀರಾ, ಹಲ್ದಾಡ್ತೀರಾ, ಅದು ಕೂಡ ಆಗ ಕೂಡ ಅದು ಗೊತ್ತಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಒಂದೊಂದಾಗಿ ನೀವು ಬಿಡೋದಿಲ್ಲ, ದೈವಿಕ ಆಚರಣೆಗಳನ್ನು ಮಾಡ್ತೀರಾ, ಪೂಜೆ ಹರಕೆ ಇತ್ಯಾದಿ ಏನೋ ಮಾಡ್ಕೋತೀರಾ. ಆ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಭಗವಂತನ ಪ್ರಾರ್ಥನೆ ಮಾಡ್ತಾ ಉಪವಾಸ ವ್ರತ ಏನೇನೋ ಮಾಡಿಕೊಂಡು ಆ ಸಮಸ್ಯೆ ನಿವಾರಣೆ ಮಾಡ್ಕೋತೀರಾ. ಆದರೆ ತಾಂತ್ರಿಕ ಸಮಸ್ಯೆಗಳೇನಿರ್ತವೆ, ತಂತ್ರಮಂತ್ರದ ಬಾಧೆಗಳು, ಅವು ನಿವಾರಣೆ ಆಗ್ತವೆ. ಆದರೆ ದೇಹದಲ್ಲೇ ಅಡಕವಾಗಿರ್ತಕ್ಕಂಥ ದೋಷ ಇದೆಯಲ್ಲ, ಆ ದೋಷದಿಂದ ಬಂದಿರತಕ್ಕಂಥ ಆತ್ಮ ಅದು ಹೋಗೋದಿಲ್ಲ, ಅದು ನಷ್ಟ ಆಗಿರೋದಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ, ತಾಂತ್ರಿಕ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಂಡ್ರೆ ಅಯ್ಯೋ ಇನ್ನೂ ಹೋಗಿಲ್ಲ ಸಮಸ್ಯೆ, ಯಾಕೆಂದರೆ ಇದು ಗೊತ್ತಾಗ್ಬಿಡುತ್ತೆ, ಎಚ್ಚರಾಗ್ಬಿಟ್ಟಿರುತ್ತೆ. ಈಗ ಮೊದಲಿನಂತೆ ಆಗಿರೋದಿಲ್ಲ, ಟೈಮ್ ಬಂದಾಗ ಎಚ್ಚರಾಗ್ಬಿಡೋದು, ಟೈಮ್ ಬಂದಾಗ ಎಚ್ಚರಾಗ್ಬಿಟ್ಟಿದೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ದೇಹದಲ್ಲಿ ಬಾಧೆ ಕೊಡೋದು, ನೋವು ಕೊಡೋದು, ಸಮಸ್ಯೆ ಕೊಡೋದು, ಮನುಷ್ಯನ ಕಾರ್ಯ ಮಾಡ್ಲಿಕ್ಕೆ ಬಿಡೋದಿಲ್ಲ, ತಪ್ಪು ತಪ್ಪು ದಾರಿಗಳಿಗೆ ತೊಡಗಿಸ್ತಕ್ಕಂಥದ್ದು, ಆರ್ಥಿಕ ನಷ್ಟ ಹಾಳು ಮಾಡ್ತಕ್ಕಂಥದ್ದು, ವ್ಯವಹಾರದಲ್ಲಿ ಶೂನ್ಯತೆ ಉಂಟು ಮಾಡೋದು, ನಿರ್ಧಾರದಲ್ಲಿ ತಪ್ಪು ನಿರ್ಧಾರ, ಜಗಳ ಮಾಡಿಸೋದು, ದುಃಖ ಪಡಿಸೋದು, ಸಮಸ್ಯೆ ಕೊಡೋದು, ಅನಾವಶ್ಯಕ ಸಮಯ ಖರ್ಚು ಮಾಡೋದು, ಯಾವುದೇ ಕೆಲಸಗಳಾಗೋದಿಲ್ಲ, ಆಯಸ್ಸು ವ್ಯರ್ಥ ಆಗೋದು, ಶರೀರ ಸಣ್ಣ ಆಗೋದು, ಕೃಶವಾಗೋದು, ಬುದ್ಧಿ ಬುದ್ಧಿಹೀನವಾಗೋದು, ಮನುಷ್ಯರು ಸುಮ್ಮ ಸುಮ್ಮನೆ ಕೂತ್ಕೊಂಡು ಅವ್ರ ಬಗ್ಗೆ ಇವ್ರ ಬಗ್ಗೆ ಅದು ಇದು ಮಾತನಾಡ್ತಕ್ಕಂಥದ್ದು, ಬೇಡದ ಕಾರ್ಯಗಳನ್ನು ಮಾಡಿ ಟೈಮ್ ಹೋಗೋದು ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಫೋನ್ ಇಟ್ಕೊಂಡು ಕೂತ್ಕೊಂಡ್ರೆ ಅದನ್ನು ನೋಡ್ತಾ ನೋಡ್ತಾ ಕೂತಿರ್ತಾರೆ, ಅವ್ರಿಗೆ ನಿದ್ದೆ ಬಂದಿದ್ದೇ ಗೊತ್ತಾಗೋದಿಲ್ಲ, ಅಥವಾ ಫೋನಲ್ಲಿ ಬ್ಯಾಟ್ರಿ ಖಾಲಿ ಆಗಿದೆ, ಚಾರ್ಜಸ್ ಚಾರ್ಜ್ ಏನಿದೆ ಅದೇ ಖಾಲಿ ಆಗಿದ್ದು ಗೊತ್ತಾಗೋದಿಲ್ಲ, ಅಥವಾ ಡಾಟಾ ಖಾಲಿ ಆಗಿದೆ ಗೊತ್ತಾಗಿಲ್ಲ. ಆ ರೀತಿಯಾಗಿ ಒಂದು ಮಂಕು ಕವಿದಂತೆ ಆಗಿರೋದು, ಅಥವಾ ಒಂದು ಕೂತ್ಕೊಂಡ್ರೆ ಅಲ್ಲಲ್ಲೇ ಕೂತ್ಕೋತಾರೆ. ಇಂಥದ್ದೆಲ್ಲ ಸಾಕಷ್ಟು ಘಟನೆ, ಇದನ್ನು ಹೇಳೋಕ್ಕೋದ್ರೆ ಇನ್ನೂ ಒಂದು ಗಂಟೆ ಆಗುತ್ತೆ. ಇಂತಿಂಥ ಸಾಕಷ್ಟು ಘಟನೆಗಳನ್ನು ಕೂಡ ನಿರ್ಮಾಣ ಮಾಡ್ತಾ ಹೀಗಿದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆಗ ಮನುಷ್ಯನಿಗೆ ಗೊತ್ತಾಗುತ್ತೆ, ಅಲ್ಲ ಬೇರೆ ರೀತಿ ಸಮಸ್ಯೆಗಳಿದ್ದು ಅವೆಲ್ಲ ನಿವಾರಣೆ ಅದು, ಆದರೆ ಶರೀರದಲ್ಲಿ ಈ ರೀತಿಯಾಗಿ ಯಾಕೆ ಬರ್ತಾ ಇದೆ ಅಂತ ಮತ್ತೆ ದೇವ್ರ ಮೊರೆ ಹೋಗೋದು, ಶಾಸ್ತ್ರ ಕೇಳಿಸೋದು, ಏನಾದಂಥ ಸಮಸ್ಯೆ ನಿವಾರಣೆ ಆಗಲಿ ಅಂತ ಉಪವಾಸ ವ್ರತ ಇತ್ಯಾದಿ ಮಾಡೋದು, ಇತ್ಯಾದಿ ಕಾರ್ಯಗಳನ್ನು ಮಾಡಿದಾಗ ಏನಾಗುತ್ತೆ, ಮನುಷ್ಯನಿಗೆ ಫೈಂಡ್ ಔಟ್ ಆಗುತ್ತೆ. ಜಾತಕ ಪರಿಶೀಲನೆ ಮಾಡಿಸ್ತಾರೆ, ಆ ಸಂದರ್ಭದಲ್ಲಿ ದೋಷ ಇದೆ, ದೋಷದ ಕಾರಣದಿಂದ ಹೀಗಾಗ್ತಾ ಇದೆ ಅಂತ ಅಂದರೆ ಆ ನಂತರದ ಸಂದರ್ಭದಲ್ಲಿ ಆ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳನ್ನು ಮಾಡಿದ ಕಾರಣ ಈ ಒಂದು ದೋಷಗಳನ್ನ ಆ ತಾಂತ್ರಿಕ ಮಾಂತ್ರಿಕ ಸಮಸ್ಯೆ ನಿವಾರಣೆ ಮಾಡ್ಕೊಂಡ್ರಿ, ಹಾಗೆ ಈ ದೋಷ ಕೂಡ ಫೈಂಡ್ ಔಟ್ ಆಗ್ತಕ್ಕಂಥದ್ದು ಆಗುತ್ತೆ.
ನಿಮಗೆ ಗೊತ್ತಾಗದೇ ಇದ್ರು ತಂತ್ರ ಮಂತ್ರ ಇನ್ನೂ ನಿವಾರಣೆ ಆಗಿಲ್ಲ ಅಂತ ಯಾವಾಗ ನೀವು ಪ್ರಯತ್ನ ಪಡ್ತಾ ಇರ್ತೀರಾ ಅಂಥ ಸಂದರ್ಭದಲ್ಲಿ ದೋಷ ಇತ್ಯಾದಿಗಳಿದೆ, ಆ ಕಾರಣದಿಂದ ದೇಹದಲ್ಲಿ ಆತ್ಮಗಳಿರ್ತಾವೆ ಅಥವಾ ದೋಷದ ಕಾರಣದಿಂದ ಸಮಸ್ಯೆ ಇರುತ್ತೆ ಅಂತ ಹೇಳಿ ದೋಷಗಳು ಫೈಂಡ್ ಔಟ್ ಆಗ್ತವೆ. ಈ ರೀತಿಯಾಗಿ ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿಸುವ ಕಾರಣದಿಂದ ಏನಾಗುತ್ತೆ, ಆ ಒಂದು ದೋಷಗಳು ಕೂಡ ಮನುಷ್ಯನಿಗೆ ತಿಳಿತಾವೆ, ಆ ದೋಷಗಳು ಪ್ರಕಟ ಆಗ್ತಾವೆ. ಆಗ ಮನುಷ್ಯನಿಗೆ ತನ್ನಲ್ಲಿನ ಈ ಒಂದು ಹಾನಿಕಾರಕ ಸ್ಥಿತಿಯನ್ನು ಕೂಡ ತಿಳ್ಕೊಂಡು ಪರಿಹಾರ ಮಾಡ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನನಗೆ ಸುತ್ತಮುತ್ತ ಯಾರಿಗಾರು ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅದಕ್ಕೆ ಮುಂಚೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು. ನೀವು ದೇಹಕ್ಕೆ ಇಟ್ಕೋಬೋದು, ಸ್ಮೆಲ್ ಎಲ್ಲ ತೊಗೋಬೋದು, ಮನೆಗೆಲ್ಲ ಹಿಡಿಬೋದು, ವಾಹನಗಳಿಗೂ ಕೂಡ ಹಿಡಿಬೋದು. ತಂತ್ರಮಂತ್ರ ಬಾಧೆ ನಿವಾರಣೆ ಆಗ್ತವೆ. ಸಂಕಲ್ಪ ಮಾಡಿ ಹಾಕಿ. ಈ ರೀತಿಯಾದಂಥ ದೋಷಗಳಿದ್ರೂ ಕೂಡ ಪ್ರಕಟ ಆಗ್ತವೆ. ಹಾಗೆ ಅನ್ಯ ತಂತ್ರಮಂತ್ರ ಸಮಸ್ಯೆಗಳಿದ್ರೂ ನಿವಾರಣೆ ಆಗ್ತವೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಅದ್ರ ಜೊತೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಬಳಸಿ ಆತ್ಮ ಸಮಸ್ಯೆಗಳ ನಿವಾರಣೆ ಆಗಲಿಕ್ಕೆ ಸಹಾಯ ಆಗುತ್ತೆ. ಜಾತಕ ಪರಿಶೀಲನೆ ಅವಶ್ಯವಾಗಿ ಮಾಡಿಸಿ, ದೋಷ ಇದ್ರೂ ಕೂಡ ಫೈಂಡ್ ಔಟ್ ಮಾಡ್ಕೊಂಡು ಅದಕ್ಕೆ ಪರಿಹಾರವನ್ನು ಕೂಡ ಮಾಡ್ಕೊಳ್ಳಿ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿ, ಮನೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕಬಹುದು. ಬಾಧೆಗಳನ್ನು ಮಾಡಿದರೆ, ಬಂಧಿಸಿದ್ರೆ ಅಥವಾ ನಿಮಗೆ ಯಾವುದೋ ಕಾರಣಕ್ಕೆ ಕೈ ಹಿಡಿತಾ ಇಲ್ಲ, ಆತ್ಮಗಳ ಬಾಧೆಯಿಂದ ಈ ರೀತಿಯಾಗಿ ಆಗ್ತಾ ಇದೆ ಅಂದರೆ ಅಂಥ ಸಮಸ್ಯೆ ನಿವಾರಣೆಗೆ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಈ ಒಂದು ಪೌಡರನ್ನು ಸಂಕಲ್ಪ ಮಾಡಿ ಹಾಕಿ ಅನುಕೂಲ ನೀವೇ ನೋಡ್ಬೋದು. ಜೊತೆಗೆ phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಅಪ್ಲೋಡ್ ಮಾಡಿದ ತಕ್ಷಣ ಹೊಸ ಹೊಸ ವಿಡಿಯೋ ತಕ್ಷಣ ವೀಕ್ಷಿಸಬಹುದು. ಜೊತೆಗೆ ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು ಇತ್ಯಾದಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಹಾಗೆಯೇ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ತಾವು ವೀಕ್ಷಿಸಬಹುದು. ಇದರಲ್ಲಿ ಆಧ್ಯಾತ್ಮಿಕ ವಿಡಿಯೋಸ್ಗಳು ಲಭ್ಯ ಇದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.